RCB celebration ವೇಳೆ 11 ಕಾಲ್ತುಳಿತ 11 ಜನ ಮೃತಪಟ್ಟರು.
ಖಂಡಿತವಾಗೂ ಆ ಕುಟುಂಬಕ್ಕೆ ನೋವನ್ನು ಭರಿಸೋ ಶಕ್ತಿ ಇರಬೇಕು ಸರ್. ಇದು ಒಂದು ಘಟನೆ, ನಮ್ಮ ಸರ್ಕಾರ ಎಲ್ಲ ಕ್ರಮಗಳನ್ನ ತಗೊಂಡಿದೆ. ಈಗ ಎಂಟೈರ್ ಸ್ಟೇಟು, ನೀವಾಗಲಿ ನಾನಾಗಲಿ RCBನ welcome ಮಾಡೋ ಖುಷಿಯಲ್ಲಿ ನಾವೆಲ್ಲರೂ ಇದ್ವಿ. ಆದರೂ ನಮ್ಮ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವಾಗಿ ರೋಡ್ ಶೋ ಕ್ಯಾನ್ಸಲ್ ಮಾಡ್ತು, ಭಾಳ ಕ್ರಮ ತಗೊಂಡಿದೆ. ಆದರೆ ಲಕ್ಷಾಂತರ ಜನ ಬಂದಾಗಿಂದೊಂದು ಎಡವಟ್ಟಾಗಿದೆ. ಇಲ್ಲಿ ನಮ್ಮ ಸರ್ಕಾರನೋ ಇಲ್ಲ ಪೊಲೀಸವ್ರನ್ನೋ ಬ್ಲೇಮ್ ಮಾಡೋದಲ್ಲ, ಒಂದು ಘಟನೆ ಆಗಿದೆ. ಇದು ಖಂಡಿತವಾಗಿ ಕುಟುಂಬಕ್ಕೆ ನೋವು ಭರಿಸೋ ಶಕ್ತಿ ಇರಲಿ. ನಮ್ಮ ಸರ್ಕಾರನೂ ಮುನ್ನೆಚ್ಚರಿಕೆ ಕ್ರಮ ತಗೊಂತಲ್ಲ ಸರ್, ನಮ್ಮ DCM ಸಾಹೇಬ್ರು, CM ಸಾಹೇಬ್ರು ಅಲ್ವಾ? ಆ ಥರ ಖಂಡಿತವಾಗೂ ಈ ನಾವೆಲ್ಲ
ಅಲ್ಲ, ಪೊಲೀಸ್ ಇಲಾಖೆ ಬೇಡ ಅಂತ ಹೇಳಿದ್ರು ಸೆಲೆಬ್ರೇಷನ್ ಆಯೋಜನೆ
ಕಮಿಷನರ್ ಬೇಡ ಅಂದಿದ್ರು.
ಬಟ್ ಅದ್ರ ಬಗ್ಗೆ ನನಗೆ ಇಲ್ಲ ಹಾಗನ್ನಕ್ಕಾಗಲ್ಲ ಸರ್.
ಮಾಡಿದ್ದು ಸರ್ಕಾರದ ವೈಫಲ್ಯ ಅಂತ ಹೇಳಿ ಮಾತಾಡ್ತಿದ್ದಾರೆ.
ನಾವೀಗ ಜನ ಒಂದು ರಾತ್ರಿ ಎಲ್ಲ ಅವತ್ತು ಪಟಾಕಿ ಹೊಡೆದು ಬೆಂಗಳೂರಲ್ಲಿ ಜನ ಅಷ್ಟು ಒಂದು ಎಕ್ಸೈಟ್ ಆಗಿದ್ರು. ಈ ಥರ ಘಟನೆ ಆಗಿದೆ. ನಾನು ಖಂಡಿತವಾಗೂ ಆ ಕುಟುಂಬಗಳಿಗೂ ಕ್ಷಮೆ ಕೇಳ್ತೇನೆ. ದಯವಿಟ್ಟು ಇಂಥ ಘಟನೆ ಆಗಬಾರ್ದಾಗಿತ್ತು. ಅವರು ತೀರೋಗಿರೋ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬಯಸ್ತೇನೆ ಸರ್.
ಕುಮಾರಸ್ವಾಮಿ ಅವರು ಹೇಳ್ತಾರೆ, DCM childish ರೀತಿ ವರ್ತನೆ ಮಾಡದೇ ಇದ್ರೆ ಈ ರೀತಿ ಇನ್ಸಿಡೆಂಟ್ ಆಗ್ತಾ ಇರಲಿಲ್ಲ ಅನ್ನುವಂಥದ್ದು ಸರ್. ಇಲ್ಲ ಒಂದ್ ಕಡೆ ಅದನ್ನೇನು ಎಕ್ಸಾಗ್ರೇಟ್ ಮಾಡುವಂಥ ನಿಟ್ಟಿನಲ್ಲಿ ಇದಾಯ್ತು ಅನ್ನುವಂಥದ್ದು.
ಇಲ್ಲ, ಇದು ಈ ಘಟನೆ ಬಗ್ಗೆ ಇದೊಂದು ಸೆನ್ಸಿಟಿವ್ ಇರೋದ್ರಿಂದ, ಎಲ್ಲ ಶೋಕ್ ಸಾಗರದಲ್ಲಿ ಇರೋದ್ರಿಂದ ನಾನು ಇದ್ರ ಬಗ್ಗೆ ಏನೂ ಕಾಮೆಂಟ್ ಮಾಡಲ್ಲ. ಬಟ್ ನಮ್ಮ DCM ಆಗಲಿ, DCM ಆಗಲಿ, CM ಸಾಹೇಬರಾಗಲಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆದರೂ ಅಲ್ಲಿ ಓವರ್ ಕ್ರೌಡ್ ಆಗಿದೆ ಸರ್. ಅದು ಹೆಂಗಾಗಿದೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಇದು ನಮ್ಮ ಸರ್ಕಾರದಾಗಲಿ ಪೊಲೀಸವ್ರದ್ದಾಗಲಿ ಯಾರ್ದು ವೈಫಲ್ಯ ಇಲ್ಲ. ಆಗಿರೋ ಘಟನೆಗೆ ನಮಗೂ ನೋವಿದೆ. ರಾಜ್ಯದ ಜನಸನ ಕ್ಷಮೆ ಕೇಳ್ತೀನಿ
ಮೃತರ ಕುಟುಂಬದ ಜೊತೆ ಸರ್ಕಾರ ಇರುತ್ತೆ, ಮೃತರ ಕುಟುಂಬದ ಜೊತೆ ಸರ್ಕಾರ ಇರುತ್ತೆ.
ಹಾಂ ಸರ್, ಈಗ 10 ಲಕ್ಷ ಅವ್ರಿಗೆ ಅನೌನ್ಸ್ ಮಾಡಿದ್ದೀವಿ. ಮತ್ತು ಯಾರು 15 ಜನ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸೋ ಜವಾಬ್ದಾರಿ ನಮ್ಮ ಸರ್ಕಾರನೇ ವಹಿಸುತ್ತೆ. ಈ ವಿಚಾರದಲ್ಲಿ ನಮ್ಮ CM ಅವರು, DCM ಅವರು ಎಲ್ಲರೂ ಅಪ್ಸೆಟ್ ಆಗಿದ್ದಾರೆ. ನಮಗೂ ಭಾಳ ನೋವಿದೆ. ಅವ್ರ ಕುಟುಂಬಕ್ಕೆ ಒಳ್ಳೇದಾಗುತ್ತೆ.
ಕ್ಷೇತ್ರದವ್ರು ಇದಾರಲ್ಲ.
ಚಿಂತಾಮಣಿ ಭಾಗದ ಒಬ್ಬ ಡೆಂಟಲ್ ಓದೋ ಹುಡುಗ ಸರ್, 3ನೇ ವರ್ಷ ಅಂಬೇಡ್ಕರ್ ಡೆಂಟಲ್ ಕಾಲೇಜಲ್ಲಿ ಓದ್ತಿದ್ದ.
ಶ್ರವಣ್
ನಮ್ಮ ಮಿನಿಸ್ಟರ್ ಸಾಹೇಬ್ರ ಕಾನ್ಸ್ಟಿಟ್ಯೂನ್ಸಿ. ಅವ್ರ ಕುಟುಂಬಕ್ಕೂ ಅವ್ರ ಕುಟುಂಬನ ಫೋನ್ ಮಾಡಿ ಮಾತಾಡಿದ್ದೀನಿ
ಸರ್.
ಬಿಜೆಪಿ ಅವರು ಹೆಚ್ಚುವರಿ ಘೋಷಣೆ, ಪರಿಹಾರ ಘೋಷಣೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಪಟ್ಟು ಹಿಡಿದಿರುವಂಥದ್ದು.
ವಿಧಾನಸೌಧ
ಸರ್. ಅವ್ರು ಪಟ್ಟಿಡಿಯೋದೇನು ಬೇಕಾಗಿಲ್ಲ. ಹೆಚ್ಚುವರಿ ಬೇಕು ಅಂದರೆ ನಮ್ಮ CM DCM ಅವರೇ ಮಾಡ್ತಾರೆ. ಖಂಡಿತವಾಗೂ ಕೂತು ಇನ್ನೂ ಒಂದು 50 ಲಕ್ಷ ಬೇಕು ಅಂದ್ರೂ ಕೂತು ಸರ್ಕಾರದಲ್ಲಿ ಅನೌನ್ಸ್ ಮಾಡಿ ಅನೌನ್ಸ್ ಮಾಡ್ಸೋಣ ಸರ್.
CT Ravi ಅವರು ಹೇಳ್ತಾರೆ, ಸರ್ಕಾರಿ ಪ್ರಾಯೋಜಿತ ಕೊಲೆ ಅನ್ನುವಂಥ ನಿಟ್ಟಿನಲ್ಲಿ ಬಿಂಬಿಸ್ತಾರೆ.
ಸೊಬಕು ಹೇಳಿದ್ದಾರೆ
ನಾನು CT Ravi ಅವ್ರನ್ನೋ ಇವ್ರನ್ನೋ ಕೌಂಟ್ರ್ ಮಾಡೋದು 2 ನಿಮಿಷದ ಕೆಲಸ. ಈಗ 11 ಕುಟುಂಬಗಳ ಅಂತ್ಯ ಸಂಸ್ಕಾರ ಇದೆ. ಈ ಸಂದರ್ಭದಲ್ಲಿ ರಾಜಕಾರಣ ಮಾತಾಡೋದು ಬೇಡ. CT Ravi ಅವ್ರ ಹೇಳಿಕೆಗೆ ಒಂದು 2 ದಿನ ಆದಮೇಲೆ ಮುಟ್ಟು ನೋಡ್ಕೊಳ್ಳೋ ಅಂತ ಕೌಂಟ್ರ್ ಕೊಡ್ತೀನಿ. ಈ ದಿನ ಬೇಡ ಅನ್ನೋದು ನನ್ನ ಅಭಿಪ್ರಾಯ.
Sir.
Thank you sir.
Protocol ಇರಲಿಲ್ಲ ಅಂತ ವಿಧಾನಸೌಧ ಮುಂದೆ ರಾಜ್ಯಪಾಲರು ಇದ್ರಲ್ಲ, ಅದ್ರ ಮೇಲೆ ಪ್ರೋಟೋಕಾಲ್ ಯಾರು ಮಿನಿಸ್ಟರ್ ಮಕ್ಕಳು ಎಲ್ಲ ಅವ್ರ ಫ್ಯಾಮಿಲಿ ಅವರು ಅವರೇ ಇದ್ರು ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ,
ಅಲ್ಲಿ ಪ್ರೋಟೋಕಾಲೇ ಇರಲಿಲ್ಲ.
ರಾಜ್ಯಪಾಲರು ಇದ್ದಂಥ ಸಂದರ್ಭದಲ್ಲಿ ಒಂದು ಪ್ರೋಟೋಕಾಲ್ನ ಫಾಲೋ ಅಪ್ ಮಾಡ್ಬೇಕಾಗತ್ತೆ. ಆದರೆ ಮಿನಿಸ್ಟರ್ಗಳ ಮೊಮ್ಮಕ್ಕಳು, ಮಿನಿಸ್ಟರ್ಗಳ ಮಕ್ಕಳೆಲ್ಲ ಇದ್ರು.
ಇಲ್ಲ, ಅದು ಮೋಸ್ಟ್ಲಿ ಇದು ಎಕ್ಸಾಕ್ಟ್ ನನ್ನ ಗಮನಕ್ಕೆ ಬಂದಿಲ್ಲ ಸರ್. ನಾನು ರಾಯಚೂರಿಗೆ ಹೊರಡಬೇಕಾಗಿತ್ತು. ನಾನು ನಿನ್ನೆ ರಾಯಚೂರಿಗೆ ಬಂದೆ. ಇಲ್ಲ, ಈಗ ಆ ಕುಟುಂಬಗಳು ಏನು ಮೃತರಾಗಿದ್ದಾರೆ ಆ ಕುಟುಂಬಗಳ ಜೊತೆ ನಾವಿರೋಣ ಅಷ್ಟೇ ಮಾತಾಡೋಣ. ದಯವಿಟ್ಟು BJP ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ರಾಜಕಾರಣ ಯಾಕೆ ಸರ್ ತರ್ತೀರಾ? ನಿಮಗೂ ವಾಸ್ತವ ಗೊತ್ತು ಅಷ್ಟೇ sir.
Okay, thank you.
Thank you.
ರಾಜಕೀಯ ಬೇಡ ಎಂದು ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಎಂದು ಹೇಳಿದರು. ಇಂದು ಸಚಿವ ಬೋಸರಾಜು ಅವರ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬಾ ಸಂತೋಷವಾಯಿತು. ಅವರ ಸಾಮಾಜಿಕ ಸೇವೆ ಇತರರಿಗೆ ಮಾದರಿಯಾಗಿ ಕಾಣಿಸುತ್ತದೆ. ಈ ಭಾಗದಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ತೆರೆಯಲು ಉದ್ದೇಶಿಸಲಾಗಿದೆ ಎಂದು ಹೇಳಿದರು.
ಸ್ಪೀಚಿಗೆ ಬಂದಿದ್ದೀರಿ.
ಅದಕ್ಕಿಂತ ಮುಖ್ಯವಾಗಿ ನಮ್ಮ ಬೋಸರಾಜ್ ಸಾಹೇಬರು ತೆಲಂಗಾಣ, ಕರ್ನಾಟಕದಲ್ಲಿ ಪ್ರಶ್ನಾತೀತ ನಾಯಕರು. ಇವತ್ತು ಕಾಂಗ್ರೆಸ್ ಪಕ್ಷ ಸೌತ್ ಇಂಡಿಯಾದಲ್ಲಿ ಗಟ್ಟಿಯಾಗಿ ನಾವು ಅಧಿಕಾರಕ್ಕೆ ಬರ್ತೀವಿ ಅಂದರೆ ಅದರಲ್ಲಿ ಬಹಳಷ್ಟು ಅಗ್ರಗಣ್ಯರಲ್ಲಿ ಬೋಸರಾಜ್ ಸಾಹೇಬರು ಒಬ್ಬರು. 1972 ಇಂದನೇ ರಾಯಚೂರು ಡಿಸ್ಟ್ರಿಕ್ಟ್ ಕಾಂಗ್ರೆಸ್ಸಿಂದ ಅವ್ರ ಕೆರಿಯರ್ ಸ್ಟಾರ್ಟ್ ಮಾಡಿ ಇವತ್ತು ಸಣ್ಣ ನೀರಾವರಿ ಇದಾಗಿ ಭಾಳಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದಾರೆ. ಬೋಸರಾಜ್ ಸಾಹೇಬ್ರ ಕುಟುಂಬದ ಆಶೀರ್ವಾದ, ನಮ್ಮ ರವಿ ಅಣ್ಣವ್ರ ಆಶೀರ್ವಾದ ನನ್ನ ರಾಜಕಾರಣದ ಮೇಲೂ ಇದೆ. ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಬಂದು ಕೋರಬೇಕು, ಅವ್ರ ಆಶೀರ್ವಾದ ಪಡಿಬೇಕು ಅಂತ ಬಂದೆ. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ಗೈಡೆನ್ಸ್ ಇತ್ತು, ಅಲ್ಲೂ ಒಂದು ಮೋಟಿವೇಶ್ನಲ್ ಸ್ಪೀಚ್ ಮಾಡೋಣ ಅಂತ ನಾನು ನಮ್ಮ ಬೋಸರಾಜ್ ಸಾಹೇಬ್ರಿಗೆ, ನಮ್ಮ ರವಿ ಅಣ್ಣ ಬೋಸರಾಜ್ ಸಾಹೇಬ್ರು ಮತ್ತಷ್ಟು ರಾಜಕೀಯವಾಗಿ ಎತ್ತರಕ್ಕೆ ಬೆಳೀಬೇಕು, ಮತ್ತಷ್ಟು ಅಧಿಕಾರ ಅವ್ರಿಗೆ ಸಿಗಬೇಕು, ಮತ್ತು ನಮ್ಮ ರವಿ ಅಣ್ಣವ್ರಿಗೂ ಒಳ್ಳೇದಾಗಬೇಕು, ಆ ಕುಟುಂಬಕ್ಕೆ ಒಳ್ಳೇದಾಗಬೇಕು ಅಂತ ನಾನು ದೇವರ ಪ್ರಾರ್ಥಿಸ್ತೀನಿ.
ಈ ಭಾಗದಲ್ಲಿ ಸಾಕಷ್ಟು ಜನ ಉದ್ಯೋಗ ಆಕಾಂಕ್ಷಿಗಳಾಗಿರ್ತಾರೆ ಸರ್. ಎಲ್ಲೊಂದ್ ಕಡೆ ಫೈನಾನ್ಷಿಯಲಿ ಸಮಸ್ಯೆ ಇರ್ತವೆ. ಆ ಥರದವ್ರಿಗೆ ನೀವು ನಿಮ್ದು ಏನು ಅಕಾಡೆಮೀಸ್ ಇದಾವೆ, ಅಲ್ಲೇನಾರ ಅನುಕೂಲ ಮಾಡ್ಕೊಡ್ಲಿಕ್ಕೆ?
ಇಲ್ಲ, ಖಂಡಿತವಾಗ್ಲೂ ಸರ್. ಈಗ ನಮ್ಮ ರವಿ ಅಣ್ಣವರು ಅಷ್ಟೇ ಭಾಳಷ್ಟು ವಿಚಾರದಲ್ಲಿ ಚರ್ಚಿಸಿದ್ರು. ನಮ್ಮ ರಾಯಚೂರು ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಏನಾದರೂ ಒಳ್ಳೇದು ಮಾಡಬೇಕು ಪ್ರದೀಪ್ ಅಂತ ಅವ್ರ ಉದ್ದೇಶ ಒಳ್ಳೇದಿದೆ. ನಾನು ಒಂದು ನೀಟ್ ಅಕಾಡೆಮಿ ಮುಖ್ಯಸ್ಥನಾಗಿ, ಅಷ್ಟೇ ಅಲ್ಲದೆ UPSC, KPSC ಅಣ್ಣ ಜೊತೆ ಕೈ ಜೋಡಿಸಿ ರವಿ ಅಣ್ಣವ್ರ ಮಾರ್ಗದರ್ಶನದಲ್ಲಿ ಈ ಭಾಗದ ಬಡ ಮಕ್ಕಳಿಗೆ ಖಂಡಿತವಾಗೂ ಮುಖ್ಯವಾಹಿನಿಗೆ ತರೋ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಸರ್.
ರಾಯಚೂರಿನಲ್ಲಿ ಏನಾದರೂ ನೀವು ಒಂದು ಅಕಾಡೆಮಿ ಪ್ರಾರಂಭ ಮಾಡೋದ್ರ ಉದ್ದೇಶ?
ಸದ್ಯಕ್ಕೆ ಇಲ್ಲ ಸರ್. ಈಗ ರವಿ ಅಣ್ಣವರೆಲ್ಲ ಹಿರಿಯರನ್ನ ಕೂತ್ ಮಾತಾಡಿ ನಂತರ ತೀರ್ಮಾನ ತಗೊಂತೀವಿ ಸರ್.
ಅಲ್ಲ, ರಾಯಚೂರಲ್ಲಿ ಯಾವುದೋ ಇನ್ಸ್ಟಿಟ್ಯೂಟ್ ಇಲ್ಲ ಸರ್. ನಿಮ್ಮಂಥವ್ರು ಯಾರ ಬಂದ್ರೆ ಈ ಭಾಗದ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಒಂದು ನಿರ್ಧಾರ ಮಾಡ್ಬೋದಲ್ಲ ಸರ್?
ಖಂಡಿತವಾಗೂ ಸರ್. ಎಸ್ ಸರ್, ಖಂಡಿತವಾಗೂ ನಾನು ಎಲ್ಲ ಹಿರಿಯರ ಜೊತೆ ಮಾತಾಡಿ ಎಲ್ಲ ಮಾರ್ಗದರ್ಶನ ತಗೊಂಡು, ನನಗೂ ಆಸೆ ಇದೆ ಸರ್ ಇಂಥ ಭಾಗದಲ್ಲಿ ಮಕ್ಕಳನ್ನ ಏಮ್ಸ್ದಲ್ಲಿ ಇದಕ್ಕೆಲ್ಲ ತಗೊಂಡು ಹೋಗ್ಬೇಕು. ಇನ್ನು ರಾಯಚೂರು ಮೆಡಿಕಲ್ ಕಾಲೇಜಲ್ಲಿ ಒಂದು 40-42 ಮಂದಿ ನನ್ನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಪರಿಶ್ರಮದವರು. ಅದರಲ್ಲಿ ಒಬ್ಬ ಹುಡುಗಂದು ಭಾಳ ಅದ್ಭುತವಾದ ಸಕ್ಸಸ್ಫುಲ್ ಸ್ಟೋರಿ ಇದೆ ರಾಯಚೂರು ಮೆಡಿಕಲ್ ಕಾಲೇಜ್ಗೆ. ಒಂದು 3 ವರ್ಷದಿಂದ ರಾಯಚೂರಲ್ಲಿ ಆ ಹುಡುಗ ಫೈನಾನ್ಷಿಯಲಿ ಕಾಸಿರಲ್ಲ, ಮೆಜೆಸ್ಟಿಕ್ ಬರ್ತಾನೆ, ಎಲ್ಲರ ಮನೆ ಹತ್ರ ಪಾಪ ಹೋಗ್ತಾನೆ, ಅವನು ಸ್ಟ್ರಗಲಲ್ಲಿ ಇರ್ತಾನೆ, ಅವನಿಗೆ ಗೊತ್ತಿರಲ್ಲ. ಅವನು ನನಗೊಂದು ವಾಟ್ಸಪ್ ಮೆಸೇಜ್ ಮಾಡ್ತಾನೆ, ಸರ್ ನನಗೆ ಕಾಸಿಲ್ಲ, ಏನು ಮಾಡೋದು ಅಂತ. ಸರಿ, ಕರೆದವನ್ನ ಕೋಚಿಂಗ್ ಕೊಡ್ತೀನಿ. ಅವ್ರ ತಾಯಿ ಅಂಗನವಾಡಿ ಟೀಚರು, ಅವ್ರ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ.
Sir camera.
ಇನ್ನೊಂದು 4 ತಿಂಗಳು ಎಕ್ಸಾಮ್ ಇದ್ದಾಗ ಕೋವಿಡಲ್ಲಿ ಅವ್ರ ತಂದೆ ತೀರೋಗ್ತಾರೆ. ಇದೇ ರಾಯಚೂರು ಮೆಡಿಕಲ್ ಕಾಲೇಜ್ ಮಾರ್ಶ್ರೀಯಿಂದ ರಾತ್ರಿ 3 ಗಂಟೆಗೆ ನನಗೊಂದು ಫೋಟೋ ಹಾಕ್ತಾನೆ, ಅಪ್ಪ ತೀರೋಗ್ಬಿಟ್ರು ಸರ್, ನಾನು ಏನು ಮಾಡಲಿ ಅಂತ. ನಾನು ಹೇಳಿದೆ, ಲಿಂಗರಾಜು ತಲೆ ಕೆಡಿಸ್ಕೋಬೇಡ ಬಾ ಅಂತ. ಮಾರನೇ ದಿನ ಅವ್ನು ಕರೆಸ್ಕೊಂಡು ಬಯಾಲಜಿಯಲ್ಲಿ 360ಕ್ಕೆ 360 ಹೊಡೆಸಿ 540 ಸ್ಕೋರ್ ಮಾಡಿಸಿ, ಅದೇ ರಾಯಚೂರು ಮೆಡಿಕಲ್ ಕಾಲೇಜಲ್ಲಿ 8 ತಿಂಗಳಾದ್ಮೇಲೆ ಕಳಿಸಿ ಅಡ್ಮಿಷನ್ ಮಾಡಿಸಿದೆ ಅವನ್ನ. ಇದೇ ಮೆಡಿಕಲ್ ಕಾಲೇಜಲ್ಲಿ ಈಗ 4th year MBBS ಹುಡುಗ.
ಸೊ ಈಗ ಲಿಂಗರಾಜ್ ಒಂದು ಕತೆ ಐತೆ ಸರ್, ಇಂಥ ಕತೆಗಳು ನೂರಾರು ಇದಾವೆ ಇಲ್ಲಿ.
Yes sir,
ದಯವಿಟ್ಟು ನಿಮ್ಮಂಥವ್ರು ಒಂದು ಸಂಸ್ಥೆ ಮಾಡಿ ನಮ್ಮಂಥ ಈ ಬಡ ಮಕ್ಕಳಿಗೆ ಅನುಕೂಲ ಮಾಡೋಕೆ ಒಂದು ವ್ಯವಸ್ಥೆ ಆಗ್ಬೇಕು.
ಎಸ್ ಸರ್, ಮಾಡ್ತೀನಿ. ನಮ್ಮ ರವಿ ಅಣ್ಣವ್ರ ಮಾರ್ಗದರ್ಶನದಲ್ಲಿ ಅಂತ ತೀರ್ಮಾನ ತಗೊಂತೀನಿ. ಈ ಭಾಗದ ಮಕ್ಕಳಿಗೆ ಒಳ್ಳೇದಾಗಬೇಕು, ಅವ್ರ ಮೇಲ್ ಬರಬೇಕು. ಲಿಂಗರಾಜು ಅನ್ನೋದು ಒಂದು ಎಕ್ಸಾಂಪಲ್ ಈ ಭಾಗದ ಹುಡುಗ ಆಗಿರೋನ್ ಕೇಳಿದೆ.
ಹೌದು.
ಇಂಥ ನೂರಾರು ನಿದರ್ಶನಗಳಿದೆ ಸರ್.